ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಹಸ್ತಗಳ, ತಾಯಿಯ ಹಸ್ತಗಳ ವರ್ಣನೆ ಎಂಬ 71ನೆಯ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲಿಗೆ ಆ ಶ್ಲೋಕವನ್ನು ಕೇಳೋಣ.
ನಖಾನಾಮುದ್ಯೋತೈ ನವನಲಿನರಾಗಂ ವಿಹಸತಾಂ ಕರಾಣಾಂತೆ ಕಾಂತಿಂ ಕಥಯ ಕಥಯಾಮ ಕಥಮುಮೆ ಕಯಾಚಿದ್ವಾ ಸಾಮ್ಯಂ ಭಜತು ಕಲಯ ಹಂತ ಕಮಲಂ ಯದಿ ಕ್ರೀಡಲಕ್ಷ್ಮೀ ಚರಣತಲಲಾಕ್ಷ ರಸಚಣಂ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಉಮೆ, ನಖಾನಾ ಮುದ್ಯೋತೈಹಿ ನವನಲಿನ ರಾಗಂ ವಿಹಸತಾಂ ತೇ ಕರಾಣಾಂ ಕಾಂತಿಂ ಕಥಂ ಕಥಯಾಮಹ ಕಥಯ ಕಮಲಂ ಕಲಯಾಪಿ ಸಾಮ್ಯಂ ಕಯಾಚಿದ್ವಾ ಭಜತು ಯದಿ ಹಂತ ಅತಃ ಕಮಲಂ ಕ್ರೀಡಲ್ಲಕ್ಷ್ಮಿ ಚರಣ ತಲಲಾಕ್ಷಾರಸಚಣಾಂ ಚರಣ ತಲಲಾಕ್ಷಾರಸಚಣಂ. ಹೇ ಉಮೆ, ಹೇ ಪಾರ್ವತಿಯೇ, ನಖಾನಾಮುದ್ಯೋತೈಹಿ ನವನಲಿನ ರಾಗಂ ವಿಹಸತಾಂ ತೇ ಕರಾಣಾಂ ಕಾಂತಿಂ ಕಥಂ ಕಥಯಾಮಹ ಕಥಯ. ಅಂದರೆ ಉಗುರುಗಳ ಪ್ರಭೆಯಿಂದ ಆಗ ಅರಳಿದ ಕೆಂದಾವರೆಯ ಕೆಂಪನ್ನು ಪರಿಹಾಸ ಮಾಡುವಂತಹ ನಿನ್ನ ನಾಲ್ಕು ಮುಂಗೈಗಳ ಕಾಂತಿ, ಕೈಯ ಕಾಂತಿಯನ್ನ ಸಾಮಾನ್ಯವಾಗಿ ನಾವು ತುಂಬ ಆರೋಗ್ಯವಾಗಿದ್ದೀವಿ ಜೀವನದಲ್ಲಿ ಅನ್ನೋದಕ್ಕೆ ಬ್ಲಡ್ ಟೆಸ್ಟ್ ಮಾಡಿಸೋದು ಒಂದು ರೀತಿ, ಆದರೆ ಅಂಗೈ ಮುಂಗೈನ ಕಾಂತಿಯನ್ನು ನೀವು ನೋಡಿಕೊಂಡ್ರೆ, ಅಂಗೈ ನಿಮ್ಮದು ಸ್ಪಷ್ಟವಾಗಿ ಫಳಫಳ ಹೊಳೆಯೋ ರೀತಿಯಲ್ಲಿದ್ದರೆ, ಅದು ಒಂದು ರೀತಿ ರೋಸ್ ಅಂದರೆ ಸ್ವಲ್ಪ ನಸುಗೆಂಪು ಬಣ್ಣದಲ್ಲಿದ್ದು ಕಳಕಳಿಯಾಗಿದ್ದರೆ ಅದೇ ತೋರಿಸುತ್ತೆ ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದ. ಇಲ್ಲದೆ ಅದೇನಾದ್ರು ಬಾಡ್ಕೊಂಡು ಸೊರಗಿ ಹೋಗಿ ಸ್ವಲ್ಪ ನಸು ಕಪ್ಪಾಗಿದ್ದರೆ, ಕಪ್ಪು ಅಂತಂದರೆ ಕೆಲವರು ಶರೀರದ ಚರ್ಮದ ಬಣ್ಣ ಕಪ್ಪಿರುತ್ತೆ, ಅದನ್ನು ಹೇಳ್ತಾ ಇಲ್ಲ. ಅಂಗೈ ಭಾಗವನ್ನು ನೀವು ನೋಡಿದರೆ ಅದು ಸಾಮಾನ್ಯವಾಗಿ ಆರೋಗ್ಯವಾಗಿ ನೀವು ಇರೋದಕ್ಕಿಂತನೂ ಸ್ವಲ್ಪ ಇದಾಗಿ, ಸಾಮಾನ್ಯವಾಗಿ ಇವತ್ತಿನ ಕಾಲದಲ್ಲಿ ಏನಾದರೂ ಮನೆಗೇನೆ ಕೆಲಸಗಳನ್ನು ಮಾಡ್ತಾ ಇದ್ರೆ ನೀವು ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು ಮಾಡ್ತಾ ಸ್ವಲ್ಪ ಅಂಗೈಯ ಆ ಸೌಂದರ್ಯ ಕಡಿಮೆ ಆಗುತ್ತೆ, ಅದು ಬೇರೆ ವಿಷಯ. ಆದರೆ ಸಾಮಾನ್ಯವಾಗಿ ಈಗ ಅಂಗೈ ತೋರಿಸಿ ಅವಲಕ್ಷಣ ಅನಿಸ್ಕೊಳ್ಬಾರ್ದು ಅಂತ ಈ ಹಸ್ತ ಸಾಮುದ್ರಿಕೆಗೋಸ್ಕರ ನೀವು ಅಂಗೈ ತೋರಿಸಿ ಯಾರ ಹತ್ರನಾರು ಕೇಳೋಕೆ ಹೋದಾಗ ನೀವು ಅವ್ರ ಹತ್ರ ಬೈಸ್ಕೊಂಡು ಬರೋ ಹಾಗಾಗಬಾರ್ದು, ಅವರು ನಿಮ್ಮ ಬಗ್ಗೆ ಏನಾದರೂ ಅವಲಕ್ಷಣವಾದ ಮಾತುಗಳನ್ನು ಆಡಬಾರ್ದು ಅನ್ನೋ ಭಾವದಲ್ಲಿ ಅಂಗೈ ನಿಮ್ಮ ಮುಖಕ್ಕೆ ಅಥವಾ ನಿಮ್ಮ ಶರೀರದ ಇದಕ್ಕೆ ಕನ್ನಡಿ ಇದ್ದ ಹಾಗೆ ಅಂತ ಕೂಡ ಹೇಳ್ತಾರೆ.
ಇಲ್ಲಿ ವಿಶೇಷವಾಗಿ ತಾಯಿಯ ಅಂಗೈಯನ್ನು ಕುರಿತು ವರ್ಣಿಸ್ಬೇಕಾದ್ರೆ ಆಕೆಯ ಉಗುರುಗಳು ಪ್ರಭೆನುವೆ. ಹಿಂದೆ ಒಂದು ಶ್ಲೋಕದಲ್ಲಿ ಹೇಳಿದ್ದೆ, ಉಗುರುಗಳು ಸ್ವಲ್ಪ ನಸುಗೆಂಪು ಬಣ್ಣದಲ್ಲಿದ್ದರೆ ಅದು ನೀವು ಆರೋಗ್ಯವಾಗಿದ್ದೀರಿ ಅನ್ನೋದನ್ನು ಸೂಚಿಸುತ್ತೆ. ಅಂಗೈನುವೆ ನೀವು ಮುಷ್ಟಿ ಕಟ್ಟಿ ಬಿಟ್ಟರೆ ಅದರಲ್ಲಿ ರಕ್ತ ಚಿಮ್ಮುತ್ತಾ ಇರೋ ಹಾಗೆ ಒಳಗಡೆ ಅಂಗೈನಲ್ಲಿ ಕೆಂಪಾಗಬೇಕು. ಸ್ವಲ್ಪ ನಸು ಕೆಂಪು ಬಣ್ಣಕ್ಕೆ ತಿರುಗಿದ್ರೆ ಅದು ನಿಮ್ಮ ದೇಹದಲ್ಲಿ ರಕ್ತ ಪರಿಚಲನೆ ಎಲ್ಲ ಅದು ಆರೋಗ್ಯವಾಗಿದೆ ಅನ್ನೋ ಒಂದು ಅರ್ಥದಲ್ಲಿ. ಇದು ಎಷ್ಟು ಚೆನ್ನಾಗಿದೆಯಪ್ಪ ಅಂದ್ರೆ ಅರಳಿದ ಕೆಂದಾವರೆಯ ಕೆಂಪನ್ನೂ ಕೂಡ, ಆ ಕೆಂದಾವರೆಯ ಕೆಂಪನ್ನೂ ಕೂಡ ಪರಿಹಾಸ್ಯ ಮಾಡುವಂತೆ ನಿನ್ನ ನಾಲ್ಕು ಮುಂಗೈಗಳ, ನಾಲ್ಕು ಕೈ ಇದೆ ತಾಯಿಗೆ, ಆ ನಾಲ್ಕು ಮುಂಗೈಗಳ ಕಾಂತಿ ಇದೆ, ಅದನ್ನು ಹೇಗೆ ಬಣ್ಣಿಸೋದು? ಕಮಲಂ ಕಲಯಾಪಿ ಸಾಮ್ಯಂ ಕಯಾಚಿದ್ವಾ ಭಜತು ಯದಿ ಹಂತ. ಕಮಲವು ಲೇಷ ಮಾತ್ರದೊಡನೆಯಾದರೂ ಸಮಾನವನ್ನು ಅದರಿಂದ ಹೊಂದಿದಂತಾಗಿ ಕಷ್ಟ. ಅಂದ್ರೆ ಇಲ್ಲಿ ಶಂಕರಾಚಾರ್ಯರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನಿನ್ನ ಅಂಗೈ ಕಾಂತಿ ಅದೆಷ್ಟು ಚೆನ್ನಾಗಿದೆ ಅಂತಂದ್ರೆ, ಮೊದಲು ಆರಂಭಿಸಿದಾಗ ಹೇಳಿದ್ರು ಅದು ಕೆಂದಾವರೆಯ ಕೆಂಪನ್ನ ಹೋಲ್ತಾ ಇದೆಯೇನೋ ಅಂತ ನೋಡಿದರೆ ಇಲ್ಲ, ಕೆಂದಾವರೆಯ ಕೆಂಪು ಸಹ ಏನೂ ಇಲ್ಲ, ಅಷ್ಟು ನಿಂದು ಕಳಕಳಿಯಾಗಿ ಕೆಂಪು ಕೆಂಪಾಗಿದೆ ನಿನ್ನ ಅಂಗೈ, ಅಷ್ಟು ಅದ್ಭುತವಾಗಿದೆ. ಅದರ ಎದುರುಗಡೆ ತಾವರೆಯ ಒಂದು ಕಾಂತಿ ಕೂಡವೇ ಏನೂ ಇಲ್ಲ ಅಂತ ಅನ್ನಿಸ್ತಾ ಇದೆ. ಅತಃ ಕಮಲಂ ಕ್ರೀಡಲ್ಲಕ್ಷ್ಮಿ ಚರಣತಲ ಲಾಕ್ಷ ರಸತಣಂ. ಅದು ಕಾರಣ ಇಲ್ಲಿ ವಿಶೇಷವಾಗಿ ಹೇಳಬೇಕು ಅಂದ್ರೆ, ಲಕ್ಷ್ಮಿ ಕಮಲದಲ್ಲಿ ವಾಸಿಸೋಳು. ಯಾಕಂದ್ರೆ ಅವಳು ಕಮಲದಲ್ಲೇ ಕೂತಿರ್ತಾಳೆ. ಲಕ್ಷ್ಮಿ ಕಮಲದಲ್ಲಿ ಕೂತಿರ್ತಕ್ಕಂತಹ ಲಕ್ಷ್ಮಿ ತನ್ನ ಕಾಲಿಗೆ ಅರಗನ್ನ ಹಚ್ಚಿರ್ತಾಳೆ. ಹೆಣ್ಮಕ್ಳು ಕಾಲು ಕೆಂಪಾಗಿ ಕಾಣೋದಕ್ಕೋಸ್ಕರ ಕಾಲಿಗೆ ಅರಗನ್ನ ಹಚ್ಚಿರ್ತಾರೆ. ಎದಿ ಕ್ರೀಡಲ್ ಲಕ್ಷ್ಮಿ, ಆಕೆ ಕಮಲದ ಮೇಲೆ ಕ್ರೀಡಿಸ್ತಾ ಇರೋ ಸಮಯದಲ್ಲಿ ಆಕೆಯ ಲಕ್ಷ್ಮಿಯ ಕಾಲಿನ ಕೆಂಪು ಆ ಕಮಲಕ್ಕೆ ತಗಲಿದ್ರೆ ಆಗ ಕಮಲದ ಬಣ್ಣ ಇನ್ನಷ್ಟು ಕೆಂಪಾಗುತ್ತೆ. ಸಾಮಾನ್ಯವಾಗಿರ್ತಕ್ಕಂಥ ಕೆಂಪು ತಾಯಿಯ ಮುಂಗೈ ಕಾಂತಿಗೆ ಹೋಲ್ಸಕ್ ಬರೋದಿಲ್ಲ, ತಾಯಿಯ ಅಂಗೈ ಕಾಂತಿಗೆ ಹೋಲ್ಸಕ್ ಬರೋದಿಲ್ಲ. ಆ ಕೆಂಪಿಗೆ ತಾವರೆ ಕೆಂಪು ಏನು ಸಾಲದು. ಆದ್ರೆ ಲಕ್ಷ್ಮಿ ಅದರಲ್ಲಿ ಕ್ರೀಡಿಸಿದ್ರೆ ಆಕೆಯ ಕಾಲಲ್ಲಿರ್ತಕ್ಕಂಥ ಅರಗು ಆ ಕಮಲಕ್ಕೆ ಹತ್ತಿ ಆಗ ಕಮಲ ಇನ್ನೊಂದ್ ಸ್ವಲ್ಪ ಕೆಂಪಾಯ್ತು ಅಂತಂದ್ರೆ ಆಗ ಆ ಕೆಂಪನ್ನ ನಾವು ತಾಯಿಯ ಅಂಗೈಗೆ ಹೋಲಿಸಬಹುದು ಅಂತ ಹೇಳಿ ಶಂಕರಾಚಾರ್ಯರು ಹೇಳ್ತಾರೆ. ಈ ರೀತಿಯಾಗಿ ಸರ್ವೇಶ್ವರಿಯ ಕೈಗೆ ಆಗ ಅರಳಿದ ರಕ್ತ ಪದ್ಮವು ಒಂದು ರವೆಯಷ್ಟಾದರೂ ಹತ್ರ ಬರೋದಿಲ್ಲ, ಹೋಲಿಕೆ ಮಾಡೋದಕ್ಕೆ ಬರೋದಿಲ್ಲ ಒಂದಕ್ಕೊಂದಕ್ಕೆ. ಅದು ಲಕ್ಷ್ಮಿಯ ಕಾಲಿನ ಕೆಂಪು, ಆ ಅರಗಿನ ಕೆಂಪು ಹತ್ತಿದ್ರೆ ಮಾತ್ರ ಸ್ವಲ್ಪ ಮಟ್ಟಿಗೆ ಹೋಲಿಕೆ ಮಾಡೋದಕ್ಕೆ ಸಾಧ್ಯ ಅಂತ ಹೇಳಿರೋದ್ರಿಂದ ಇದು ಒಂದು ರೀತಿಯಲ್ಲಿ ಅತಿಶಯೋಕ್ತಿ ಅಲಂಕಾರವಾಗಿರುತ್ತೆ.
ಇನ್ನು ತಂತ್ರಶಾಸ್ತ್ರದಲ್ಲಿ ಯಾರು ಈ ಶ್ಲೋಕವನ್ನು ಜಪ ಮಾಡ್ತಾರೋ ಅವರಿಗೆ ಯಕ್ಷಿಣಿ ವಿದ್ಯೆ ಸಿದ್ಧಿ ಹಾಗೂ ಸ್ತ್ರೀಯರ ಸ್ನೇಹ ಲಭ್ಯ ಅಂತ ಎರಡು ಫಲಗಳನ್ನು ಹೇಳಿರ್ತಾರೆ. ಇಲ್ಲಿ ಯಕ್ಷಿಣಿ ವಿದ್ಯೆ ಅಂತಕ್ಕಂತಹದ್ದು ಒಂದು ರೀತಿ ಈ ಮ್ಯಾಜಿಕ್ ಇದೆಲ್ಲ ಇದು ಮಾಡ್ತಾರಲ್ಲ ಆ ರೀತಿ. ಇನ್ನೊಂದು ಕಡೆ ಯಕ್ಷ ಯಕ್ಷಿಣಿ ಅಂತ ಇರ್ತಾರೆ, ಅವರನ್ನು ನಾವು ವಶಪಡಿಸ್ಕೊಂಡ್ರೆ ಅವ್ರ ಮೂಲಕ ನಮಗೆ ಏನು ಬೇಕೋ ಆ ಕೆಲಸಗಳನ್ನು ಮಾಡಿಸ್ಬೋದು, ಇದು ಮಾಡ್ಬೋದು ಅಂತೆಲ್ಲ ಹೇಳ್ತಾರೆ. ಅದನ್ನು ಕೂಡ ಯಕ್ಷಿಣಿ ವಿದ್ಯೆ ಅಂತಾರೆ. ಕೆಲವರು ಇಂದ್ರಜಾಲ ಅಥವಾ ಮ್ಯಾಜಿಕ್ ಶೋ ಇದು ಮಾಡೋದು, ಯಾವುದೋ ಒಂದನ್ನು ಸಡನ್ ಇದ್ದಕ್ಕಿದ್ದಂಗೆ ಇದು ಮಾಡೋದು, ಆ ಥರದ್ದೆಲ್ಲದನ್ನೂ ಅದೊಂದು ಸಿದ್ಧಿ. ಆ ಸಿದ್ಧಿನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಸಿದ್ಧಿಗಳ ವಿಷಯದಲ್ಲಿ ಹೆಚ್ಚಿಗೆ ನಾವು ಎನ್ಕರೇಜ್ ಮಾಡೋದಿಲ್ಲ. ಯಾಕೆ ಅಂತಂದರೆ ಯಾವುದೇ ಸಿದ್ಧಿಗಳಾಗಲಿ ಆ ಸಿದ್ಧಿಗಳು ನಿಮ್ಮನ್ನು ದಾರಿ ತಪ್ಪಿಸೋ ಸಾಧ್ಯತೆ ಜಾಸ್ತಿ. ಒಂದು ಸಾರಿ ಸಿದ್ಧಿಯನ್ನು ನೀವು ಕೈವಶ ಮಾಡ್ಕೊಳ್ಬೇಕು ಅಂತ ಅದ್ರ ಹಿಂದೆ ಹೋದರೆ ರಾಮಕೃಷ್ಣ ಪರಮಹಂಸರ ಜೀವನದಲ್ಲಿ ಒಂದು ಕಥೆ ಬರುತ್ತೆ. ಅದರಲ್ಲಿ ಇಬ್ಬರು ಸಿದ್ಧ ಪುರುಷರು ಅವ್ರಿಗೆ ಸಿಗ್ತಾರೆ. ಅವರು ಆ ಸಿದ್ಧ ಪುರುಷರಲ್ಲಿ ಒಬ್ಬ ಹೇಳ್ತಾನೆ, ನಾನೊಂದು ಸಿದ್ಧಿ ಇದು ಮಾಡ್ಕೊಂಡಿದ್ದೀನಿ, ನಾನು ನೀರಿನ ಮೇಲೆ ನಡ್ಕೊಂಡು ಗಂಗಾ ನದಿ ದಾಟ್ತೀನಿ ಅಂತ. ಇನ್ನೊಬ್ಬ ಹೇಳ್ತಾನೆ, ನಾನೊಂದು ಸಿದ್ಧಿನ ಪಡ್ಕೊಂಡಿದ್ದೀನಿ. ಇಬ್ರು ಅದಕ್ಕೋಸ್ಕರ ಸುಮಾರು ಒಂದು 10-20 ವರ್ಷಗಳ ಒದ್ದಾಡಿರ್ತಾರೆ. 10-20 ವರ್ಷಗಳ ಸಾಧನೆಯಿಂದ ಪಡ್ಕೊಂಡಿದ್ದು. ನನ್ನ ಬೆನ್ನು ತಿರುಗಿಸಿ ನಿಂತರೆ ಬೆನ್ನಿಂದ ಬರ್ತಕ್ಕಂಥ ಬೆಳಕಲ್ಲಿ ನೀವು ಕಗ್ಗಾಡಲ್ಲೂ ನಡ್ಕೊಂಡು ಹೋಗ್ಬೋದು ಅಂತ. ಅವಾಗ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಅದಕ್ಕೋಸ್ಕರ ನಿಮ್ಮ ಜೀವನದ 10-20 ವರ್ಷನ ವ್ಯಯಿಸಿಬಿಟ್ರ, ಆ ಜಾಗದಲ್ಲಿ ನೀವು ಮಾತೆಯನ್ನು ಪೂಜೆ ಮಾಡಿದ್ದಿದ್ರೆ, ಆ ಭಕ್ತಿನಲ್ಲಿ ಮುಳುಗೆದ್ದಿದ್ರೆ ನಿಮ್ಮ ಜೀವನನೇ ಸಾರ್ಥಕವಾಗಿಬಿಡ್ತಾ ಇತ್ತು. ಈ ಜಗತ್ತಿಗೆ ನಾವು ಬರೋದೇ ನನ್ನ ಸ್ವಸ್ವರೂಪದ ದರ್ಶನ, ನಾನು ಯಾರು ಅನ್ನೋದರ ಸ್ವಸ್ವರೂಪದ ದರ್ಶನವನ್ನು ಪಡ್ಕೊಂಡು ಆ ಸ್ವರೂಪವನ್ನು ಅರಿತುಕೊಳ್ಳೋದಕ್ಕೆ ಆ ಜಾಗದಲ್ಲಿ ಈ ಸಿದ್ಧಿಗೋಸ್ಕರ ನಿಮ್ಮ ಸಮಯ ವ್ಯರ್ಥ ಮಾಡಿದ್ರಲ್ಲ. ಒಂದು ಆಣೆ ಕೊಟ್ಟಿದ್ರೆ ಗಂಗಾ ನದಿ ದಾಟಿಸ್ತಾ ಇರ್ಲಿಲ್ವೇ? ನೀರಿನ ಮೇಲೆ ನಡೆಯೋ ಅವಶ್ಯಕತೆ ಏನಿದೆ? ಆ ಅಂಬಿಗನಿಗೆ ಒಂದು ಆಣೆ ಕೊಟ್ಟಿದ್ರೆ ಅವ್ನ ನದಿ ದಾಟಿಸ್ತಿದ್ದ. ಹಾ, ಬೆನ್ನಿಂದ ಬೆಳಕು ಬರ್ಸಿ ನಿನ್ನ ಶಕ್ತಿನೆಲ್ಲ ಅದಕ್ಕೋಸ್ಕರ ವ್ಯಯಿಸೋ ಸಾಧ್ಯ ಅವಶ್ಯಕತೆ ಏನಿದೆ? ಒಂದು ಲಾಂದ್ರ, ಒಂದು ಲಾಟಿ ನಡ್ಕೊಂಡು ಹೋಗಿದ್ರೆ ಅದರಿಂದ ಬರೋ ಬೆಳಕು ಸಾಕಾಗ್ತಾ ಇತ್ತು. ಒಬ್ಬ ವ್ಯಕ್ತಿ ನಡ್ಕೊಂಡು ಹೋಗೋಕೆ ಇಡೀ ಕಾಡನ್ನೇ ಜಗಜಗಿಸ್ಬೇಕೆ? ಒಂದು ಲಾಟಿ ನಡ್ಕೊಂಡು ಹೋದ್ರೆ ನಡ್ಕೊಂಡು ಹೋಗ್ಬೋದಲ್ಲ. ಯಾತಕ್ಕೋಸ್ಕರ ಸಲೀಸಾಗಿ ಸರಳವಾಗಿ ಆಗ್ತಕ್ಕಂತಹದ್ದು. ಸಾಮಾನ್ಯವಾಗಿ ಯಕ್ಷಿಣಿ ವಿದ್ಯೆ ಇಂಥದ್ರಲ್ಲೆಲ್ಲ ಯಾರನ್ನೋ ಕಣ್ಕಟ್ಟು ಮಂಗಟ್ಟು ಮಾಡಿ, ಅಥವಾ ಇನ್ನೊಂದು ಇಲ್ಲಿ ಹೇಳಿರೋದು ಸ್ತ್ರೀಯರ ಸ್ನೇಹ ಲಭ್ಯ. ಸಾಮಾನ್ಯವಾಗಿ ಒಬ್ಬ ಹೆಂಡತಿ ಜೊತೆ ಬದುಕೋದೇ ಜೀವನದಲ್ಲಿ ಎಷ್ಟು ಕಷ್ಟ ಅಂತ ಮದುವೆ ಆಗಿರ್ತಕ್ಕಂಥ ಗೃಹಸ್ಥರನ್ನ ಕೇಳಿ ಗೊತ್ತಾಗತ್ತೆ. ಅಂಥದ್ರಲ್ಲಿ 10 ಜನ ಹೆಂಗಸರ ಜೊತೆ ಸ್ನೇಹ ಬೆಳೆಸಿದ್ದೆ ಆದ್ರೆ ಆ ಜೀವನ ಸ್ವರ್ಗವಾಗಿರೋದಿಲ್ಲ. ಕೇಳೋದಕ್ಕೆ ಚೆನ್ನಾಗಿರುತ್ತೆ, ದಶರಥನಿಗೆ 300 ಜನ ಹೆಂಡತಿಯರಿದ್ರಂತೆ ಅಂತ. ಬಹುಶಃ ಅವನು ಯಾವ ಹೆಂಡತಿಯರ ಹತ್ರನೂ ಹೆಚ್ಚಿಗೆ ಹೋಗ್ತಾನೆ ಇರಲಿಲ್ಲ ಅಂತ ಕಾಣುತ್ತೆ. ಯಾಕೆಂತಂದ್ರೆ ಅಷ್ಟೊಂದು ಜನ ರಾಣಿಯರು ಇದ್ದು ಬಿಟ್ರೆ ಅವನ ಜೀವನ ಖಂಡಿತವಾಗಿ ಸ್ವರ್ಗ ಆಗಿರೋದಿಲ್ಲ. ಯಾಕೆಂತಂದ್ರೆ ಒಬ್ಬೊಬ್ಬರು ಮೂಡು ಒಂದೊಂದ್ ಥರ ಇರುತ್ತೆ, ಒಬ್ಬೊಬ್ರ ಜೀವನ ಒಂದೊಂದ್ ಥರ ಇರುತ್ತೆ. ಅದು ಹೇಗಿರೋದಕ್ಕೆ ಸಾಧ್ಯ?
ಹತ್ತಾರು ಜನ ಸ್ತ್ರೀಯರ ಸ್ನೇಹ ಬೆಳೆಸಿದಾಗ ಆ ಹತ್ತಾರು ಜನ ಸ್ನೇಹ ಬೆಳೆಸೋದಷ್ಟೇ ಅಲ್ಲ, ಅವರನ್ನು ತೃಪ್ತಿಯಿಂದನೂ ಇಟ್ಕೊಳ್ಬೇಕಾಗತ್ತೆ. ಅಷ್ಟೆಲ್ಲ ಸಮಸ್ಯೆ ಆಗುತ್ತೆ. ಇರಲಿ, ಅದು ಫಲದ ನಂತರ ಹುಟ್ಟಾಗ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಆಗುತ್ತೆ. ಈಗ ಆ ಫಲವನ್ನು ಈ ಶ್ಲೋಕದಿಂದ ಪಡೆದುಕೊಳ್ಳೋದಕ್ಕೆ ಸಾಧ್ಯವೇ? ಈ ಶ್ಲೋಕವನ್ನು ನೀವು ಗಮನಿಸಿದರೆ ತಾಯಿಯ ಆ ಇದು ಕೈಯ ಅಂಗೈಯ ಕಾಂತಿ ಅದೆಷ್ಟು ಅದ್ಭುತವಾಗಿರುತ್ತೆ. ಆ ಅಂಗೈ ಕಾಂತಿ ನಡೀತೆ. ಅಂಗೈ ಅಷ್ಟೇ ಅಲ್ಲ, ಆರೋಗ್ಯವಾಗಿದ್ದಿದ್ದೇ ಹೋದಾದರೆ, ಆರೋಗ್ಯವಾಗಿದ್ದಿದ್ದೇ ಆದರೆ ಉಗುರುಗಳ ಕಾಂತಿ, ಅಂಗೈಯ ಕಾಂತಿ, ಆ ತುಟಿಯ ಕಾಂತಿ, ಮುಖದಲ್ಲಿರ್ತಕ್ಕಂಥ ಕಾಂತಿ, ಎಲ್ಲ ಕಡೆಯೂ ಕಾಂತಿಯೇ ಇರುತ್ತೆ. ಆ ರೀತಿ ಕಾಂತಿ ಇದ್ದಂತಹ ವ್ಯಕ್ತಿ ಯಾರೇ ಆಗಿರಲಿ ಮತ್ತೊಬ್ಬರಿದ್ದ ಖಂಡಿತವಾಗಿ ಆಕರ್ಷಿತನಾಗ್ತಾನೆ ಅಲ್ವೇ? ಇನ್ನು ಯಕ್ಷಿಣಿ ವಿದ್ಯೆ ಇಂಥದ್ದನ್ನೆಲ್ಲ ಇದು ಮಾಡಬೇಕಾದ್ರೆ, ಅಲ್ಲಿ ಯಕ್ಷಿಣಿ ವಿದ್ಯೆಗೆ ನಾನು ಇದು ಹೇಗೆ ಒಂದಕ್ಕೊಂದಕ್ಕೆ ಇದಾಗುತ್ತೆ ಅನ್ನೋದನ್ನು ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದರೆ ಯಕ್ಷಿಣಿ ವಿದ್ಯೆ ಆಗಲಿ ಈ ಥರ ಸಿದ್ಧಿಗಳ ಬಗ್ಗೆ ಆಗಲಿ ವೈಯಕ್ತಿಕವಾಗಿ ನನಗೆ ಯಾವ ಆಸಕ್ತಿನೂ ಇಲ್ಲ. ಅದ್ರ ಬಗ್ಗೆ ನಾನು ಯಾವತ್ತೂ ಹೆಚ್ಚಿಗೆ ಮಾತಾಡೋದಕ್ಕೂ ಹೋಗೋದಿಲ್ಲ. ಆ ಕಾರಣದಿಂದಾಗಿ ಸ್ವಲ್ಪ ಹೇಳೋದು ಕಷ್ಟವಾಗುತ್ತೆ. ಆದರೂ ಸಹ ಇಲ್ಲಿ ಗಮನಿಸಿದರೆ ಇಲ್ಲೊಂದು ರೀತಿಯಲ್ಲಿ ಮ್ಯಾಜಿಕ್ ಇದ್ರ ಥರ. ಈಗ ಏನಾಗ್ತಾ ಇದೆ, ತಾಯಿಯ ಅಂಗೈ ಕಾಂತಿ ಅದೆಷ್ಟು ಅದ್ಭುತವಾಗಿದೆ ಅಂತಂದ್ರೆ ಅದಕ್ಕೆ ಹೋಲಿಕೆ ಮಾಡೋದಕ್ಕೆ ಯಾವುದೂ ಇಲ್ಲ. ಅಲ್ಲಿ ಲಕ್ಷ್ಮಿ ತಾನು ಕ್ರೀಡೆ ಆಡಿದಾಗ ತಾನು ಕಮಲದಲ್ಲೇ ವಾಸ ಮಾಡ್ತಾ ಇರೋದ್ರಿಂದ ಅವಳ ಕ್ರೀಡೆಯ ಕಾರಣದಿಂದಾಗಿ ಕಮಲದ ಕಾಂತಿಯೇ ಬದಲಾಗಿ ಆ ಕಾಂತಿ ತಾಯಿಯ ಅಂಗೈ ಕಾಂತಿಗೆ ಹೋಲಿಕೆ ಆಗ್ತಾ ಇದೆ ಅಂತ ಹೇಳಿದಾಗ ಬಹುಶಃ ಅಲ್ಲೊಂದು ರೀತಿಯಲ್ಲಿ ಮೆಜಿಕಲ್ ಅನ್ನೋ ಒಂದು ಇದನ್ನು ಕೊಟ್ಟಿರಬಹುದು. ಆ ಕಾರಣದಿಂದಾಗಿ ತಂತ್ರಶಾಸ್ತ್ರದಲ್ಲಿ ಇದನ್ನು ಯಕ್ಷಿಣಿಯ ಜೊತೆಗೆ ಒಂದು ಸಮೀಕರಣಗೊಳಿಸಿರಬಹುದು ಅಂತ ಕಾಣುತ್ತೆ. ಆದರೂ ಏನೇ ಕಾರಣಕ್ಕೂ ಯಾವುದೇ ರೀತಿಯಾದ ಸಿದ್ಧಿಯನ್ನು ಪಡ್ಕೊಳ್ಳೋದಕ್ಕೆ ಹೋಗೋದಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡ್ತಕ್ಕಂತಹದ್ದು ಉತ್ತಮ. ಯಾಕೆಂತಂದ್ರೆ ಆ ಸಿದ್ಧಿಗಳ ವಿಚಾರದಲ್ಲಿ ಸಿದ್ಧಿಯ ಹಿಂದೆ ಬಿದ್ದು ಎಷ್ಟೋ ಜನ ಸಾಧಕರು ಸಿದ್ಧಿಯ ಹಿಂದೆ ಬಿದ್ದು ಸಿದ್ಧಿಗಳನ್ನು ಒಂದು ರೀತಿಯಲ್ಲಿ ವಿಘ್ನ ಅಂತಲೂ ಕರೀತಾರೆ. ಸ್ವತಃ ಶಂಕರಾಚಾರ್ಯರು ಇವರೆಲ್ಲರೂ ಅವರು ಅಂಥ ದೊಡ್ಡ ವ್ಯಕ್ತಿಗಳಾಗೋದಕ್ಕೆ ಮುಂಚೆ ಅವರಿಗೆ ಎಲ್ಲ ಸಿದ್ಧಿಗಳು ಶರಣಾಗತರಾಗಿರುತ್ತೆ. ಆದ್ರೆ ಅವ್ರು ಎಲ್ಲೂ ಸಹ ಪವಾಡಗಳನ್ನು ಮಾಡೋಕೆ ಹೋಗೋದಿಲ್ಲ. ಇಡೀ ಶಂಕರಾಚಾರ್ಯರ ಜೀವನ ಚರಿತ್ರೆಯಲ್ಲಿ ನೀವು ಗಮನಿಸಿದ್ರೆ ಒಂದೇ ಒಂದು ಸಮಯದಲ್ಲಿ ಅದು ಏನಾಗಿರುತ್ತೆ, ಮಂಡನ ಮಿಶ್ರರು ಅಂಥ ಕರ್ಮಠರು, ಆ ಕರ್ಮಠರನ್ನ ಒಂದು ಸರಿಯಾದ ಮಾರ್ಗಕ್ಕೆ ನೀವು ಕರ್ಕೊಂಬಂದಿದ್ದೆ ಆದ್ರೆ ಅವರು ಕರ್ಮಠರಷ್ಟೇ ಅಲ್ಲ, ಪ್ರಕಾಂಡ ಪಂಡಿತರು ಹೌದು. ಅವರಿಂದ ಅದ್ವೈತ ಸಿದ್ಧಾಂತ ಇಡೀ ದೇಶದಾದ್ಯಂತ ಹರಡೋದಕ್ಕೆ ಸಾಧ್ಯ. ಮುಂದೆ ಅವರು ಸುರೇಶ್ವರಾಚಾರ್ಯರಾಗಿ ಬೇಕಾದಷ್ಟು ಇದನ್ನು ವಾರ್ತಿಕಾಚಾರ್ಯ ಅಂತ ಕರೀತಾರೆ. ಅವ್ರು ಬೇಕಾದಷ್ಟು ಗ್ರಂಥಗಳನ್ನ ಇವರು ಬರೆದಂಥ ಭಾಷೆಗಳಿಗೆ ವಾರ್ತಿಕಗಳನ್ನು ಬರೀತಾರೆ, ಎಲ್ಲ ಬರೀತಾರೆ. ಅಂಥ ಪ್ರಕಾಂಡ ಪಂಡಿತನನ್ನ ಒಂದು ಸರಿಯಾದ ಮಾರ್ಗದಲ್ಲಿ ನಡೆಸು ಅಂತ ಹೇಳಿ ಆ ಮಂಡನ ಮಿಶ್ರರ ಗುರುಗಳಾದಂತಹ ಕುಮಾರಿಲ ಭಟ್ರು ಹೇಳಿರ್ತಾರೆ.
ಈಗ ಅದನ್ನು ಮಾಡಬೇಕಂದ್ರೆ ಇದ್ದಿದ್ದು ಒಂದೇ ಅಡ್ಡಿ, ಅವರ ಪತ್ನಿಯಾದಂಥ ಉಭಯ ಭಾರತಿ ಕೇಳಿದಂಥ ಪ್ರಶ್ನೆಗೆ ಶಂಕರಾಚಾರ್ಯರು ಉತ್ತರ ಕೊಡಬೇಕು. ಆಕೆ ಏನು ಪ್ರಶ್ನೆ ಕೇಳಿರ್ತಾಳೆ? ನಿನಗೆ ಗೃಹಸ್ಥನಾದವನಿಗೆ ಕಾಮಶಾಸ್ತ್ರದಲ್ಲಿ ಜ್ಞಾನ ಇರುತ್ತೆ. ಈಗ ಕಾಮಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆನ ಒಬ್ಬ ಸನ್ಯಾಸಿ ಕೇಳಿದರೆ ಆತ ಏನು ಉತ್ತರ ಹೇಳಬೇಕು? ಅನಿವಾರ್ಯದಿಂದಾಗಿ ಅಲ್ಲಿ ಮಂಡನ ಮಿಶ್ರರನ್ನ ಒಂದು ಸರಿಯಾದ ಮಾರ್ಗಕ್ಕೆ ತರಬೇಕಾಗಿದ್ರಿಂದ, ಉಭಯ ಭಾರತೀಯ ಪ್ರಶ್ನೆಗೆ ಉತ್ತರಿಸಲೇಬೇಕಾಗಿದ್ರಿಂದ ಶಂಕರಾಚಾರ್ಯರು ಅದೊಂದೇ ಸಂದರ್ಭದಲ್ಲಿ ತಮ್ಮಲ್ಲಿರ್ತಕ್ಕಂಥ ಸಿದ್ಧಿಯನ್ನು ಬಳಸಿಕೊಂಡು ಪರಕಾಯ ಪ್ರವೇಶ ಮಾಡಿ ಕಾಶಿರಾಜನ ದೇಹದಲ್ಲಿ ಪ್ರವೇಶ ಮಾಡಿ ಕಾಮಶಾಸ್ತ್ರದ ನೇರ ಜ್ಞಾನನ, ಯಾಕಂದ್ರೆ ಪುಸ್ತಕದಲ್ಲಿ ಓದ್ಕೊಂಬಂದು ಹೇಳೋದು ವಿಶೇಷ ಏನಲ್ಲ, ಆದರೆ ನೇರ ಜ್ಞಾನವನ್ನು ಪಡ್ಕೊಂಡು ಬಂದು ತದನಂತರ ಅವಳ ಉಭಯ ಭಾರತಿ ಪ್ರಶ್ನೆಗೆ ಉತ್ತರ ಕೊಟ್ಬಿಟ್ಟು ಆ ಮೂಲಕ ಮಂಡನ ಮಿಶ್ರನ್ನ ಈ ತಮ್ಮ ಮಾರ್ಗಕ್ಕೆ ಕರ್ಕೊಂಡ್ಬರ್ತಾರೆ. ಅದ್ರ ಉದ್ದೇಶ ಏನು ಅಂತಂದ್ರೆ ಮಂಡನ ಮಿಶ್ರನ ಉದ್ಧಾರ ಮಾಡ್ತಾರೆ ಅವರು. ಅವ್ರನ್ನೇನು ಸೋಲಿಸ್ತಾರೆ, ಅವ್ರು ಇವ್ರು ಖಾಲಿ ಬೀಳ್ತಾರೆ ಅಂತ ಅಲ್ಲ, ಆ ಮೂಲಕ ಮಂಡನ ಮಿಶ್ರನ ಉದ್ಧಾರ ಮಾಡ್ತಾರೆ. ಕರ್ಮದಲ್ಲೇ ಕರ್ಮಠರಾಗಿ ಕರ್ಮದಲ್ಲೇ ಕಳೆದೋಗ್ತಾ ಇದ್ದಂಥ ಮಂಡನ ಮಿಶ್ರರು ಮುಂದೆ ಅದ್ವೈತ ಸಿದ್ಧಾಂತದ ಪ್ರವರ್ತಕರಾಗೋದಕ್ಕೆ ಶಂಕರಾಚಾರ್ಯರು ಆ ಮೂಲಕ ಸಹಾಯ ಮಾಡ್ತಾರೆ. ಅದೊಂದೇ ಸಂದರ್ಭದಲ್ಲಿ ಹೊರತು ಯಾವುದೇ ಸಂದರ್ಭದಲ್ಲಿ ಅವರು ತಮ್ಮ ಸಿದ್ಧಿಗಳನ್ನು ಬಳಸೋಕೆ ಹೋಗೋದಿಲ್ಲ, ಪವಾಡಗಳನ್ನು ಮಾಡೋಕೆ ಹೋಗೋದಿಲ್ಲ. ಆ ಬಗ್ಗೆ ಸ್ವಲ್ಪ ಎಚ್ಚರ ಇರಲಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.